Guys ನಮಸ್ತೆ, ನಾನು ನಿಮ್ಮ ನಂದೀಶ ತುಮಕೂರು. ನೀವು ನೋಡ್ತಿರೋದು N for Nandi Kannada YouTube channel. Guys, ಇವರು ನಮ್ಮಪ್ಪ ತೋಟದಲ್ಲಿ ಕಾಯಿ ಕಿತ್ತಿಲ್ಲ ಕಿತ್ತಿಲ್ಲ ಅಂತ ಒಳೊಳಗೆ ಬೈಕ್ ಅಂತ ಇದ್ರು. ಹಾಗಾಗಿ ಇವತ್ತು ಕಾಯಿ ಕೀಳೋ ಕಾಲ ಕೂಡ್ ಬಂದಿತ್ತು. ಕಾಯಿ ಕಿತ್ಕೊಟ್ಟೆ ನಮ್ಮಪ್ಪ ಒಂದು ಕಡೆಗೆ ಹೊತ್ತಾಕೊಂಡು ಸುಲ್ ಕೊಡ್ತೀನಿ, ನಮ್ಮ ಕಾಯಿ ಸೈಜು ಕಮ್ಮಿ ಐತಲ್ಲ, ಹಂಗಾಗಿ ರೇಟ್ ಕಮ್ಮಿ ಕೇಳ್ತಾರೆ, 20 ರೂಪಾಯಿ 22 ರೂಪಾಯಿ ಕೇಳ್ತಾರೆ ಅಂದ್ಬಿಟ್ಟು ಸುಲ್ ಕೊಡ್ತೀನಿ, ತಗೊಂಡೋಗಿ ತೂಕದ ಲೆಕ್ಕದಲ್ಲಿ ಮಾರೋಣ ಅಂತ ಅಂದ್ಬಿಟ್ಟು ನಮ್ಮಪ್ಪ ಸುಲ್ ಕೊಡ್ತಾವ್ರೆ. ಸುಲ್ದಾದ್ಮೇಲೆ ತೊಗೊಂಡೋಗ್ಬಿಟ್ಟು ಮಂಡಿಲಿ ಏನು ರೇಟ್ ಐತೆ ಅಂತ ಕೇಳ್ಬಿಟ್ಟು ಅದನ್ನ ಮಾರ್ಬಿಟ್ಟು ಬರೋಣ ಬನ್ನಿ. ಗಾಯ್ಸ್, ಇನ್ನೊಂದು ವಿಷಯ ಹೇಳ್ಬೇಕಾಗಿತ್ತು. ನಮ್ಮಪ್ಪಂಗೀಗ 63 ವರ್ಷ. ಬೆಂಗಳೂರಲ್ಲಿ BMTCನಲ್ಲಿ ಕಂಡಕ್ಟರ್ ಆಗಿ ಕೆಲಸ ಮಾಡ್ತಾಯಿದ್ರು. ಆವಾಗ ಅವ್ರ ಶುಗರ್ ಲೆವೆಲ್ ಬಂದ್ಬಿಟ್ಟು 400+ ಇತ್ತು ಗಾಯ್ಸ್. 3 ವರ್ಷದ ಹಿಂದೆ ರಿಟೈರ್ಡ್ ಆಗಿ ವಾಪಸ್ ಹಳ್ಳಿಗೆ ಬಂದರು ಗಾಯ್ಸ್. ನಂಬಲ್ಲ ನೀವು, ಇವಾಗ ಶುಗರ್ ಲೆವೆಲ್ ನಾರ್ಮಲ್ ಐತೆ. ಯಾವುದೇ ಟ್ಯಾಬ್ಲೆಟ್ ತಗೊಂಡಿಲ್ಲ, ಯಾವುದೇ ಆರೋಗ್ಯದ ಬಗ್ಗೆ ಕೇರು ಮಾಡಿಲ್ಲ. ಇವತ್ತು ಅನ್ನ ಊಟ ಮಾಡ್ತಾರೆ, ಎಲ್ಲ ಅವ್ರಿಗೆ ಇಷ್ಟ ಆಗಿದ್ದೇ ತಿಂತಾರೆ, ಇಷ್ಟ ಆಗಿದ್ದೇ ಮಾಡ್ತಾರೆ. ಬೆಂಗಳೂರಲ್ಲಿ ಅವರು ಶುಗರ್ ಲೆವೆಲ್ ಜಾಸ್ತಿ ಯಾಕಪ್ಪ ಇತ್ತು ಅಂದರೆ ಬೆಂಗಳೂರು ಲೈಫ್ ಸ್ಟೈಲು ಮತ್ತು ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡ್ತಾರಲ್ಲ, ಆ ಸ್ಟ್ರೆಸ್ ಇರುತ್ತಲ್ಲ, ಹಂಗಾಗಿ ಜಾಸ್ತಿ ಇತ್ತು ಅಂತ ನಾನು ನಂಬಿದ್ದೀನಿ.
ಕುತ್ಕೊಂಡು ಹಾಕು, ಎಣ್ಸ್ಕೊಂಡು.
ಗೈಸ್, ಸುಲ್ದಿದ್ದೆಲ್ಲ ಆಗೋಯ್ತು. ಇವಾಗ ಏನಿದ್ರು ಎಣಿಸ್ಕೊಂಡು ಚೀಲ ಮಾಡ್ಕೊಂಡು ಮಂಡಿಗೆ ತಗೊಂಡು ಹೋಗೋದೊಂದು ಬಾಕಿ ಐತೆ. ಗಾಯ್ಸ್, ನಾನು ಇಷ್ಟೊತ್ತು ಶುಗರ್ ವಿಷಯ ಯಾಕಪ್ಪ ಹೇಳಿದ್ದು ಅಂದರೆ, ಹಳ್ಳಿನಲ್ಲಿ ಅವ್ರಿಗೆ ಅಂತ ಜಮೀನು ಇರುತ್ತೆ, ಹಂಗೂ ಅದನ್ನೆಲ್ಲ ಬಿಟ್ಬಿಟ್ಟು ನಾನು ಸಿಟಿನಲ್ಲಿ ದುಡಿತೀನಿ, ಹೆಣ್ಣು ಕೊಡಲ್ಲ ಹಂಗೆ ಹಿಂಗೆ ಅಂತ ಸಿಟಿನಲ್ಲಿ ಹೋಗಿ ಸೆಟ್ಲಾಗೋಕೆ ಹೋಗ್ತಾರೆ. ಗುರು, ನಿಜವಾಗ್ಲೂ ನಿಮಗೆ ಹಳ್ಳಿನಲ್ಲೇ ಇದ್ಕೊಂಡು 100 ಜನಕ್ಕೆ ಕೆಲಸ ಕೊಡೋ ಯೋಗ್ಯತೆ ನಿಮ್ಗೈತೆ. ಹಂಗೂ ಕೂಡ ನೀವು ಯೋಚನೆ ಮಾಡ್ದಲ್ಲೇ ಸ್ವಲ್ಪ ಬುದ್ಧಿ ಉಪಯೋಗಿಸ್ದಲ್ಲೇ ಸಿಟಿಗೆ ಯಾಕೆ ಹೋಗ್ತೀರಾ ಅರ್ಥ ಆಗ್ತಾ ಇಲ್ಲ.
ನೋಡ್.
ತಗೋದು.
ಸರಿ.
ಏ, ಹೊಸ ಮಾಡಿಬಿಟ್ಟಿದ್ರ ಯಾವಾಗಿಂದ?
ಈಗ ಒಂದ್ ತಿಂಗಳಾಯ್ತು.
ಹೌದಾ? ಹೌದಾ?
ರೇಟು 66 ಏನು ಜಾಸ್ತಿ ಇತ್ತು. ಈಗ ಡೌನ್ ಆಯ್ತು. 64.
64, 65.
64.
64.
ನೋಡು, ಬರ್ತೀನಿ.
ಎರಡು ಎರಡು ಚೀಲ ಇದ್ವಾ?
ಎರಡು ಚೀಲ.
ಒಂದ್ ಚೀಲ?
ಎರಡು ಚೀಲ.
ಎರಡು ಚೀಲ.
ಎರಡರಿಂದ.
ಎರಡರಿಂದ ಹೇಗೆ ಮಾಡಿ.
ಇಲ್ಲಿ ಎಳೆಕಾಯಿ ಎಷ್ಟೈತೆ, ಬಲ್ತಿರೋ ಕಾಯಿ ಎಷ್ಟೈತೆ ಅನ್ನೋದನ್ನ ಫಿಲ್ಟ್ರ್ ಮಾಡೋಕ್ಕೆ ಅಕ್ಕ ರೆಡಿ ಆಗ್ತೈತೆ. ಎಷ್ಟು ಎಳೆಕಾಯಿ ಸಿಗ್ತವೆ, ಎಷ್ಟು ಬಲ್ತಿರೋ ಕಾಯಿ ಸಿಗ್ತವೆ. ಇವತ್ತೇ ಕಿತ್ತು, ಇವತ್ತೇ ಸುಲಿದು, ಇವತ್ತೇ ಮಾರಕ್ಕೆ ಬಂದಿರೋದ್ರಿಂದ ಎಷ್ಟೊಂದು ಹಸಿಕಾಯಿ ಥರ ಕಾಣಿಸ್ತವೆ. ಅದನ್ನೆಲ್ಲ ಎಳೆಕಾಯಿ ಅಂತ ಅನ್ನುತ್ತಾ ಏನೋ ಗೊತ್ತಿಲ್ಲ. ಬರ್ರಿ ನೋಡೋಣ ಎಷ್ಟು ಎಳೆಕಾಯಿ ಸಿಗ್ತವೋ, ಎಷ್ಟು ಬಲ್ತಿರೋ ಕಾಯಿ ಸಿಗುತ್ತೋ, ಎಷ್ಟೆಷ್ಟು ಕೆಜಿ ಆಗುತ್ತೆ, ಯಾವುದಕ್ಕೆ ಎಷ್ಟು ರೇಟ್ ಹಾಕ್ತಾರೆ ಅಂತ ನೋಡೋಣ.
ಇದು ನೋಡು.
ಕಾಯಿ ನೋಡ್ತಿದ್ದಂಗೆ ಗೊತ್ತಾಗ್ತದೆ ಎಂತ ಕಾಯಿ ಗೊತ್ತು. ನೋಡಿ, ಹಳ್ಳಾರ ಎಂತ ಎಲ್ಲ.
ಅಲ್ಲಾಡ ಅಲ್ಲಾಡ ಈ ಕಾಯಿನೂ ಇಟ್ಕೊಳ್ರಿ. ಈಗ ಕಾಯಿ ಒಳ್ಳೆ ತನಕ
ನಾವು ನೋಡ್ತಿದಂಗೆ ಹೇಳ್ತೀವಿ ಅವು ಏನ್ ಕಾಯಿ ಅಂತ ಹೇಳ್ಕೊಳೋದೇನು.
ಮತ್ತೆ ಇವಿಡು ಇವು ತೂಕ ಇಕ್ಕಪ್ಪ ನೋಡೋಣ ಎಷ್ಟು ಕೆಜಿ.
ತೂಕ ಹಾಕ್ರಿ, ಅವು ಎಷ್ಟು ಬೇಕಾ.
ಅದು ಚಿಕ್ಕ ಚೀಲಕ್ಕೆ ಹಾಕೋಣ ಅದನ್ನ.
ಚೀಲ ಕಾಯಿ.
ಹ್ಮ್ ಹ್ಮ್ ಹಾಕ್ ನೋಡಿ ಎಷ್ಟು ಬರ್ತವೆ.
1, 2, 3, 4, 5, 6, 7, 8, 9, 10.
ತೂಕಕ್ಕೆ.
ತೆಗೀರ.
ಇನ್ನೊಂದು 928 ಐತೆ.
ಹ್ಮ್ ಎತ್ತ.
12 ಕೆಜಿ ಅಂತ 59 ಇರೋದು.
ಹ್ಮ್ 67.
67. 64 ಹಾಕ್ತೀನಿ ಅಣ್ಣ. ಕಾಯಿ ಎಳ್ಸೈತಿ.
ಯಾಕಕ್ಕ?
ಹಾ, ಅಲ್ಲ.
ಅಕ್ಕ, 65 ರೂಪಾಯಿ ಅಲ್ವೇನಕ್ಕ?
ಐತೆ ದೇವ್ರಣೆ ರೈಟ್ ಬಿದ್ದೋಯ್ತೆ ಲೈಸ್.
ಕಲ್ಲೂರ್ ಕ್ರಾಸಿಗೆ ನಾವು ಕೊಡ್ತಿದ್ದಿದ್ದು.
ಅಕ್ಕ, ನಾನ್ ಕಲ್ಲೂರ್ ಕ್ರಾಸು ಬೆಳ್ಳೂರ್ ಕ್ರಾಸ್ಗೆ ಇದನ್ನ ಕೊಡೋದ್ ನಾವು.
ಎಲ್ಲ ಇರ್ಬೋದು. ನಾವು ಬೆಳ್ಳೂರ್ ಕಾಸೆ ಕಲರ್ ಕಾಸೆ ಕಾಯಿ ರೇಟ್ ಕೇಳೇ ನಾವು ವ್ಯಾಪಾರ ಮಾಡ್ತಾ ಇರೋದು. ರೈಟ್ ಕೇಳ್ದೆ ಐತೆ ಕಣಪ್ಪ, ಎಳಸೈತಲ್ಲ ಜಾಸ್ತಿಯಾ.
65 ರೂಪಾಯಿ ಐತಕ್ಕ ಇವತ್ತು ಎಲ್ಲಾ ಕಡೆನೂ. ಎಳ್ಸ್ ತೆಗ್ದಾಕಿದ್ದೀರ ನೀವು.
ಯಾವ ಇಲ್ಲ, ಆ ಕಡೆ ಸೈಡ್ ಎಲ್ಲ ಫುಲ್ ಪೂರ್ತಿ ತೆಗೆದ್ರು ನಿಮ್ಗೆ ಏನ್ ಅನ್ಸುತ್ತೆ ಹೇಳು?
ಇದ ಸೇಮ್.
ಈ ಸೇಮ್ ಕಾಯೇ ಇದನ್ನು.
ಇವ್ ಅರ್ಧ ಇವ್ 10 ರೂಪಾಯಿ ಹಾಕೊಂಡು ಮುಂದ್ಲವ.
ನಾಳೆ ಒಂದು 15 ರೂಪಾಯಿ ಕೊಡ್ತೀನಿ, ಕೊಟ್ಬಿಡಿ ಇವನ್ನೆಲ್ಲವನು ನನ್ಗೆ.
ಯಾಕೆಂದ್ರೆ ನಾನ್ ಕೊಡಕ್ ಬಂದಿದ್ದೀನಿ ಲಿಕ್ಕಂಡ್ ಅಂಗಡಿಯ. ಅಲ್ಲ ನಿನ್ ಬೇಕ ಅಲ್ಲ, ನಿನ್ಗೆ ಕೊಡಕ್ ಬಂದಿದ್ದಿದ್ರೆ
ಅಲ್ಲ, 10 ರೂಪಾಯಿ. ಹ್ಮ್
ಅಲ್ಲ, ನೀವು 10 ರೂಪಾಯಿಗೆ ಹಾಕೊಂಡ್ರಿ ಅಂದ್ರಲ್ಲ.
ನೀವೇನಾರು ಅಂಗಡಿ ಮಾಡಿ ನಾನು ಅಲ್ಲಿಗೆ ತತ್ತಿದ್ದೆ ಅಲ್ವಾ?
ಹ್ಞೂ ಮತ್ ಅಲ್ಲ, ಇವಾಗ ಇದ್ರಲ್ಲಿ ನಿಮ್ಗೆ
ತತ್ತಿದ್ದೆ ಅಲ್ವಾ? ಈಗ ನಾನು ಇಲ್ಲಿ ತಗೊಳಕ್ ಬಂದೆ, ನಾ ತಗೊಂಡಿದ್ದೀನಲ್ಲ ಈಗ ಅದನ್ನ.
ಹೌದು ತಗೊಂಡಿದ್ದೀರಾ. 10 ರೂಪಾಯಿ 10 ರೂಪಾಯಿ ತಗೊಂಡಿದ್ದೀರಲ್ವಾ?
ನೀವ್ ಕೊಡಕ್ ಬಂದಿ ಇವೆಲ್ಲ ಮುಂದಗಡೆ ಒಂದ್ 7 ಕಾಯಿ ಬಂದು 7 ಕೊಟ್ಟಿದ್ನಿ.
ಇವನ್ನ ನೀವು 10 ರೂಪಾಯಿ ಕೆಜಿ ತಗೊಂಡಿದೀನಿ ಅಂದ್ರಿ.
10 ರೂಪಾಯಿ ಕೆಜಿ ಇಲ್ಲ, ಪೀಸ್ ಲೆಕ್ಕ ತಗೊಂಡಿದ್ದೀನಿ.
ಹಾ ಹಾ
ಯಾಕೆಂದ್ರೆ ಎಳ್ಸಿತ್ತು ಮುಂದಗಡೆ 7 ಕಾಯಿ ಯಾವ ಕೊಟ್ಟು ಬಿಡು ಅಂದ್ರೆ ಅಂಗಡಿ ಇಕ್ಕೊಂಬಿಟ್ಟು ನಿಮ್ಗೆ ಹೆಂಗ್ ಕೊಡಕ್ಕಾಗತ್ತೆ?
ಸರಿ, ಇವಾಗ ಈಗ ಹ್ಞೂ ಇವಾಗ ಅಲ್ಲಿ ಬೋಲ್ಡ್ ಏನೈತೆ ಹೇಳ್ರಿ, ಅಲ್ಲಿ
ಅಲ್ಲ, ನಾ ಕೊಡೋ ವ್ಯಾಪಾರ ಇದ್ರೆ ಕೊಡ್ತೀನಿ.
ಏನಂತೇಳಿ?
ಸೇಲ್ ಮಾಡ್ತೀವಿ ತಗಂತೀವಿ, ಎರಡು ಇರೋದಲ್ಲಿ ಬೋಲ್ಡು. 10 ರೂಪಾಯಿ ತಗೊಂಡಿದ್ದೀರ, 15 ರೂಪಾಯಿ ಕೊಡಿ ಅಂದೆ.
ನಂಗೆ ವ್ಯಾಪಾರ ಕೊಡೋದಲ್ವಾ? ಈಗ ಹಂಗ ನಾನು 3 ರೂಪಾಯಿ, ಈಗ 5 ರೂಪಾಯಿ ಈಗ ಕಾಯಿ ಬಿಟ್ಟು ನೀನ್ ಬಿಟ್ಟು ಹೋಯ್ತೀಯಾ?
5 ರೂಪಾಯಿ ಲಾಭ ಕೇಳಿದೆ.
ಕಟ್ಗೆ ಮುಟ್ಟೆ ತಗೊಂಡು ಹೋಯ್ತೀಯಾ?
ಅದೇ 1 ರೂಪಾಯಿ ಲೆಕ್ಕಣಕ್ಕ ಇಷ್ಟೊತ್ತು ವಾದ ನಡೀತಿರೋದು.
ಇದು ಹೆಂಗಪ್ಪ 30?
ಹಾಕ್ಲೇಬೇಕು ನೀವು.
64 ಹಾಕ್ತಿದ್ವಿ.
65 ರೂಪಾಯಿ ಹಾಕ್ಬೇಕು. ಇದು ಅದ್ ಹೆಂಗದು?
45 ಕೆಜಿ.
ಅವು ಕೆಜಿ ಹೆಂಗೆ?
ಯಾವ ಅದ್ ನೀನ್ ಕೇಳಿ ಬೇಜಾರ್ ಮಾಡ್ಕೇತಿ ಆಮೇಲೆ ಒಳಗಿರೋನು ಕೊಡ್ತೀಯ ಹೆಂಗಪ್ಪ ಅದ್ ಕೊಡ್ತೀರಾ ಇಷ್ಟ ಅನ್ನೋದಕ್ಕ ವ್ಯಾಪಾರ ಮಾಡಕ್ ಆಗಲ್ಲ ನಾವು, ಅದಕ್ಕೋಸ್ಕರ.
ಅದ್ ಹೇಳದ್ ಹೇಳ್ರಿ, ಹೇಳದ್ ಹೇಳ್ರಿ. 47 ಅಲ್ವಾ? 45ಕ್ಕೆ ಹಾಕಿದೀರಾ.
ಒಂದ್ ಲೆಸ್ ಮಾಡ್ತೀನಿ, ಇದೈತಿ ತೂಕ ಐತಿ, 65 ಹಾಕ್ತಾ ಇದೀನಿ.
100ಕ್ಕೆ 2 ಕೆಜಿ ಲೆಸ್ ಮಾಡ್ತಾರೆ. 100ಕ್ಕೆ 2 ಕೆಜಿ.
ಲೆಸ್ ಹಂಗಂದ್ರೆ ನಾನು ಮುಂದಗಡೆ 20 ಕಾಯಿ ತೆಗಿಬೇಕಾಗ್ತೀನಿ ನೀನ್ ಹೇಳ ಲೆಕ್ಕದಲ್ಲಿ. ನಿನ್ ರೈಟ್ ಕೊಟ್ಟು ಅಲ್ಲ, ನಿನ್ ರೈಟ್ ಕೊಟ್ಟು 65 ಕೊಟ್ಟು ನಾನ್ ಲೆಸ್ ಮಾಡ್ಬೇಕಾ ತೆಗಿಬೇಕಾಗ್ತಂಗ.
ಎಲ್ಲ ತಕೊಟ್ಬಿಟ್ರೆ ಅತ್ತಾಗ ತಾಂಡೆ ಹೋಗ್ಬಿಡ್ತೀನಿ ಅತ್ತಾಗ, ಇನ್ಯಾಕೆ? ಅದೇ ಕಣಕ್ಕ, ಎಲ್ಲದೂ ತಕೊಟ್ಬಿಟ್ರೆ ಅತ್ತಾಗ ತಾಂಡೆ ಹೋಗ್ಬಿಡ್ತೀನಿ ಅತ್ತಾಗೆ.
ಎಲ್ಲ ಮಾಡ್ಕೊಂಬಿಟ್ರು ನಾನು ಏನ್ ಮಾಡೋಣ ಹೇಳು? ನಿನ್ ರೈಟೇ ಕೊಟ್ಟುವೆ ಕೂಡ ನಾನ್ ಲೆಸ್ ಮಾಡ್ಲಿಲ್ಲ ಅಂದ್ರೆ.
ಅಲ್ಲಿಗೆ ನನ್ ರೇಟ್ 1 ರೂಪಾಯಿ ಕಮ್ಮಿನೇ ಹಾಕ್ರಿ ಹಂಗಾರೆ. 47 ಕೆಜಿಗೆ ಹಾಕ್ರಿ.
ಇನ್ನು ನಾವ್ 1 ಕೆಜಿ ಬೇಡ ನಮ್ಗೆ ಹಂಗಾರೆ, ಸುಮ್ ಬಾಕ್ಲು ಮುಚ್ಕೊಂಡ್ ಹೋಗ್ಬಿಡಣ.
100ಕ್ಕೆ 2 ಕೆಜಿ ಇಟ್ಕಂತಾರೆ.
ಸುಮ್ 100 ಎಲ್ಲ ಅವಲ್ಲಿ ಆ ಎಣಸ್ ಜಾಸ್ತಿ ಎಣಸ್ ತಂದಿದ್ಯಾ ಕಣಪ್ಪ, ಅದಕ್ಕೋಸ್ಕರ ಇಷ್ಟು ಆದ ಈ ಕಾಯಿ ತಂಬ ಒಂದೇ ಇದೆ ಅದ್ ನಾನು.
100 ಕೆಜಿಗೆ 2 ಕೆಜಿ ಹಿಡ್ಕೊಳೋದು. ಹಾಕಕ್ಕ, ಇವಾಗ ರೇಟ್ ಹಾಕಕ್ಕ.
ಎಲ್ಲಪ್ಪ ನೋವಾಡು ವ್ಯಾಪಾರ.
65 ಹಾಕ್ತೀನಿ ನೋಡಪ್ಪ. 2925. ಫೋನ್ ಪೇ ಮಾಡ್ಲಾ?
ಎಷ್ಟು? 45 ಕೆಜಿಗೆ ಹಾಕಿದೀರಾ? ಕ್ಯಾಶ್ ಇಲ್ವಾ?
ಕ್ಯಾಶ್ 2000 ಮಾಡ್ಲಾ? 2000 ಫೋನ್ ಪೇ ಮಾಡ್ಲಾ?
ಮಾಡಿ.
925 ಕೊಡ್ತೀನಿ. ಹಾ.
ಅವೇನ್ವಾ?
ಎಷ್ಟು? 20 ಕಾಯಿ ಅಲ್ವಾ? 11 ಕೆಜಿನಾ? 11, 12 ಕೆಜಿ.
ಅಲ್ಲ, ಅಲ್ಲಿ ಹೋದ್ರೆ ಸರಿಯಾಗೋದು.
ಎಷ್ಟಾವ ಇವು?
20ಏನೋ ಅವೆ.
ಇಪ್ಪತ್ತವೆ ಕರೆಕ್ಟ್ ಆಗಿ.
12 ಕೆಜಿ.
ಏ ಆಗಲ್ಲ ಬಿಡ್ರಿ.
ಹ್ಮ್.
ಏ ಇದಾಗಲ್ಲ ಹೇಳೇವು.
ಆಗಲ್ಲ ಅಂದ್ರೆ ಬೇಡ.
ನೀವು ಕಮ್ಮಿ ಕೇಳಿದ್ರೆ ನಿಮ್ಗೊಂಥರ ಬೇಜಾರ.
ಬೇಜಾರಾಗುತ್ತೆ ಅವ್ರಿಗೆ.
ಬೇಡ.
ಕೇಳೋದ್ ನಿಮ್ ಧರ್ಮ, ಕೊಡೋದು ಬಿಡೋದು ನಮ್ ಧರ್ಮ.
ಚೆನ್ನಾಗವೆ ಕಣಕ್ಕ, ಬಲ್ತವೆ ಕಣಕ್ಕ ಅವು.
ಇಲ್ಲ ಇಲ್ಲ.
ಎಲ್ಲ ಇವು ಗೊನೆಗಳವೆ ಅವ, ಯಾಕಂದ್ರೆ ಈ ಅಳ್ಳಾಡ್ಸ್ ನೋಡಿದ್ರೆ ಗೊತ್ತಾಗುತ್ತೆ.
ಇಲ್ಲ ಕಣಣ್ಣ, ಬಂದಿಲ್ಲ. 20ವ?
11 ಕೆಜಿ.
12.
ಕೆಜಿ ಬರಲ್ ಬಿಡು, ಅದ್ನ ಪೀಸ್ ತಗೊಳೋಣ. ಕೆಜಿ ಸುಮ್ನೆ ಒಟ್ಟು ನೀರ್ ತುಂಬ್ಕೊಂಡವ್ ಏನ್ ಮಾಡಮ್ ತಗೊಂಡು ಬೆಳಗಾಯ್ತವೆಲ್ಲ ಭಾನುವಾರ. 200 ರೂಪಾಯಿ ಕೊಡ್ತೀನಿ ನೋಡೋಣ ಅಷ್ಟೇ. ಏನ್
20 10 200, 10 ರೂಪಾಯಿ ಬಿದ್ದಂಗ ಆತು.
ಫೈನಲ್ ಆಗಿ 20 ಕಾಯಿಗೆ 250 ರೂಪಾಯಿ ಕೊಡ್ತೀನಿ ಅಂತ ಒಕ್ಕ ಅಂತು. ನನಗೂ ನಮ್ಮ ಅಪ್ಪನಿಗೂ ಎಷ್ಟೊತ್ತು ವಾದ ವಿವಾದ ನಡೀತು. ಹಂಗೂ ನಮ್ಮಪ್ಪ ಕೇಳಲಿಲ್ಲ, ತಗೊಂಡೋಗಿ ಈ 12.5 ರೂಪಾಯಿ ಹಂಗೆ ಒಂದು ಕಾಯಿಗೆ 12.5 ರೂಪಾಯಿ ಹಂಗೆ ಕೊಟ್ಟೇ ಬಿಟ್ರು. ಏನು ಮಾಡೋಕ್ಕಾಗಲ್ಲ.
ಇದ ಎಮ್ಮೆ ಐತವಲ್ಲ ಏನಣ್ಣ, ಹಾಲ್ ಬರ್ಲಿ ಅಂತ ಹೊಡ್ದಾಕ ಕಾಯಿ ಅವು.
ಹಾ.
ನಮ್ದೊಂದ್ ಎಮ್ಮೆ ಇತ್ತು, ಅದಕ್ಕೆ ಹಾಕಿದ್ರ ಆಗದಕ್ಕ.
ಸುಮ್ನೆ ಹಾಕ್ಬೇಕು ನೋಡಪ್ಪ.
ನಾವು ಎಮ್ಮಿದಾಗ ನೋಡಪ್ಪ, ಕಾಯಿ ಹೊಡೆದ್ಬಿಟ್ಟು ಅಕ್ಕಿ ರುಬ್ಬಿ ಹಾಕ್ತೀವಿ.
ಇಸ್ಕ. ಸುಮ್ಮನೆ ತಂದಿ ಹೊತ್ಕೊಂಡು ವಾಪಸ್ ಯಾಕೋ?
ಅಂತ ಸುಳಿನೇ ಬೇಡ್ರಿ ಕಣಣ್ಣ, ನಿಮ್ಗೂ ಲಾಸು ನಮಗೂ ಲಾಸು. ಇನ್ನು 15 ದಿವಸ ಇದ್ರು ನಿಮ್ ಕೈ ತುಂಬ.
ಹಾ, ಇನ್ನೊಂದ್ಸಲ ಬರ್ಬೇಕಲ್ಲ ಹೊತ್ತಕ್ಕೆ.
ಯಾ ವ್ಯಾಪಾರ ಅಲ್ವಾ ಅದು?
ಸರಿ ನಡಿ, ಇನ್ನೊಂದ್ಸಲ ಬರ್ಬೇಕು ನಾವು.
ನೀನ್.
<laughs>